ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಒಂದು ಹೊಸ ಕ್ವಶನನ್ನು ನಾವು ಸಾಲ್ವ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ಕ್ವಶನ್ ಹೀಗಿದೆ, ಅರ್ಥ ಮಾಡ್ಕೊಳ್ಳಿ. ಶೂನ್ಯತೆಗಳ ಮೊತ್ತ ಏಳು ಮತ್ತು ಶೂನ್ಯತೆಗಳ ಗುಣಲಬ್ಧ ಹನ್ನೆರಡು ಆಗಿರುವಂತಹ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಹಾಗೂ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೂಡ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾನೆ. ಸೊ ಪ್ರಶ್ನೆ ತುಂಬ ಸರಳವಾಗಿದೆ. ಇದಕ್ಕೆ ಸರಿಯಾದಂತಹ ಸೂಕ್ತವಾದಂತಹ ಒಂದು ಉತ್ತರವನ್ನು ನಾವಿಲ್ಲಿ ಪಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು, ದತ್ತಾಂಶಗಳನ್ನು ನಾವು ನೋಡೋದಾದರೆ, ಶೂನ್ಯತೆಗಳ ಮೊತ್ತ ಅಂತಂದರೆ ಇಲ್ಲೇನಾಗುತ್ತೆ, alpha plus beta is equals to ಏಳಾಗುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದೇ ರೀತಿ ಅಲ್ಫ ಶೂನ್ಯತೆಗಳ ಗುಣಲಬ್ಧ ಅಂತ ಹೇಳ್ತಾ ಇದ್ದಾನೆ. ಶೂನ್ಯತೆಗಳ ಗುಣಲಬ್ಧ ಅಂತಂದರೆ alpha into beta is equals to ಹನ್ನೆರಡು ಆಗಿದೆ ಅಂತೇಳಿ. ಸೊ ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ಸೊ ಇವಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಈ ರೀತಿ ಆಗಿರ್ತಕ್ಕಂಥ ಇದರ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿರಿ ಅಂತ ಹೇಳ್ತಾನೆ. ಸಾಮಾನ್ಯವಾಗಿ ನಾವೇನು ಮಾಡ್ತಾಯಿದ್ವಿ, ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟು ಅದರ ಏನಂತ ಹೇಳ್ತಿದ್ದ, ಶೂನ್ಯತೆಗಳನ್ನು ಅಥವಾ ಅದರ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿರಿ ಅಂತ ಹೇಳ್ತಾ ಇದ್ದ. ಬಟ್ ಈಗ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿ ಕ್ವಶನ್ಸನ್ನು ಕೂಡ ಕೊಡ್ತಾರೆ. ಸೊ ಈ ಕ್ವಶನ್ಸಿಗೆ ಇದು ಆ್ಯಕ್ಚುಲಿ ಕ್ವಶನ್ ಪೇಪರಲ್ಲಿ ಬಂದಿರುವಂಥ ಕ್ವಶನ್ ಆಗಿರೋದ್ರಿಂದ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಂತದೆ. ದಯವಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಸೊ ಇದಕ್ಕೆ ಜನರಲೈಸ್ ಆಗಿ ನಾವೇನು ಮಾಡ್ತೀವಿ ಅಂತಂದರೆ, ಒಂದು ಡಿಫ್ರೆಂಟ್ ಫಾರ್ಮುಲಾವನ್ನು ನಾವಿಲ್ಲಿ ಅಪ್ಲೈ ಮಾಡ್ತೀವಿ. ಸೊ ಅದು ಏನಪ್ಪ ಅಂತಂದರೆ, ಸೂತ್ರ ಈ ರೀತಿ ಬರ್ತದೆ: x square plus alpha plus beta into x plus alpha into beta. ಇದು ಪಿ ಆಫ್ ಎಕ್ಸ್ನ ರೂಪ ಆಗಿರ್ತದೆ, right? So P of x is equals to x square plus alpha into alpha plus beta into x plus alpha into beta. So ಇವುಗಳ ಬೆಲೆಗಳನ್ನು ಮಾತ್ರ ನಾವು ಇಲ್ಲೇನು ಮಾಡೋಕ್ಕಾಗುತ್ತೆ, ಆದೇಶ ಮಾಡಬೇಕಾಗತ್ತೆ. ಭಾಳ ಸಿಂಪಲಾಗಿ ಜಸ್ಟ್ ಏನು ಮಾಡ್ತೀವಿ ನಾವು, x square plus alpha plus beta ಅಂದ್ಬಿಟ್ರೆ ಅದು ಏಳು ಎಕ್ಸ್ ಆಗುತ್ತೆ, ಪ್ಲಸ್ ಅಲ್ಫಾ ಇಂಟು ಬೀಟಾ ಅಂದ್ಬಿಟ್ರೆ ಅದು ಹನ್ನೆರಡು ಆಗುತ್ತೆ. ಸೊ ಹಾಗಾದರೆ ನಮ್ಮ ಪಿ ಆಫ್ ಎಕ್ಸ್ ಅಂದರೆ ವರ್ಗ ಬಹುಪದೋಕ್ತಿ ಏನಾಯಿತು, ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹನ್ನೆರಡು ಸಿಕ್ಬಿಡ್ತು ಅಂತ. ಸೊ ಮೊದಲನೇ ಕಂಡೀಷನ್ಸನ್ನು ನಾವಿಲ್ಲಿ ಏನು ಮಾಡಿದ್ವಿ, ಸ್ಯಾಟಿಸ್ಫೈ ಮಾಡಿದ್ದೀವಿ ಅಂತೇಳಿ. ತದನಂತರ ಮತ್ತೇನು ಹೇಳ್ತಾನೆ, ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೂಡ ಕಂಡುಹಿಡ್ರಿ ಅಂತ ಹೇಳ್ತಾನೆ. ಅಂದರೆ ಅಲ್ಫಾ ಮತ್ತು ಬೀಟಾನ ಸಪ್ರೇಟಾಗಿ ಕಂಡುಹಿಡಬೇಕು. ಸೊ ಸಪ್ರೇಟಾಗಿ ಕಂಡುಹಿಡಬೇಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಪವರ್ತನ ಕ್ರಮವನ್ನು ನಾವು ಕಂಡುಹಿಡಿತೀವಿ. ಈಗಾಗಲೇ ನಾವು ಸಾಕಷ್ಟು ಬಾರಿ ಮಾಡಿದ್ವಿ. ಒಂದು ಇಂಟು ಹನ್ನೆರಡು ಏನಾಗುತ್ತೆ, ಹನ್ನೆರಡು ಆಗುತ್ತೆ. ಸೊ ಹನ್ನೆರಡರ ಎರಡು ಅಪವರ್ತನಗಳನ್ನ ನಾವು ತೊಗೊತೀವಿ. ಆ ಅಪವರ್ತನಗಳು ಏನಾಗಬೇಕು, ಸೊ ಅವುಗಳ ಗುಣಾಕಾರ ಏನಾಗುತ್ತೆ, ಹನ್ನೆರಡು ಬರಬೇಕು. ಆದರೆ ಕೂಡಿಸಿದ್ರೆ ಏನು ಬರಬೇಕು, ಪ್ಲಸ್ ಏಳು ಬರಬೇಕು. ಸೊ ಪ್ಲಸ್ ಏಳು. ಹಾಗಾದರೆ ಸರಳವಾಗಿ ನಮ್ಗೆ ಗೊತ್ತಿರೋದೇನಪ್ಪ ಅಂದರೆ ಐದ ಸಾರಿ ಸೊ ಹನ್ನೆರಡು ಅಂದರೆ ನಾಲ್ಕು ಮೂರಲೆ ನಾಲ್ಕು ಮೂರಲೆ ಹನ್ನೆರಡು ಆಗುತ್ತೆ. ಸೊ ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ಮೂರು ಆಗುತ್ತೆ. ಸೊ ಪ್ಲಸ್ ನಾಲ್ಕು ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಪ್ಲಸ್ ಮೂರು ಏಳು ಆಗುತ್ತೆ. ಸೊ ಇದನ್ನೇ ನಾನಿಲ್ಲಿ ಡೈರೆಕ್ಟಾಗಿ ನೇರವಾಗಿ ಅಪ್ಲೈ ಮಾಡ್ಕೊತೀನಿ. ಸೊ ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಎಕ್ಸ್ ಏಳು ಎಕ್ಸ್ ಬದಲಾಗಿ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಹನ್ನೆರಡು. ಸೊ that equals to, ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಏನು ಸಾಮಾನ್ಯ ಇದೆ ನೋಡ್ಕೋಬೇಕು. ಇಲ್ಲಿ ಕೇವಲ ಎಕ್ಸ್ ಮಾತ್ರ ಸಾಮಾನ್ಯ ಇದೆ, ಇಲ್ಲಿ ನಾಲ್ಕಿದೆ, ಇಲ್ಲಿಲ್ಲ, ಹಾಗಾಗಿ ಏನೂ ತೊಗೊಳಕ್ಕೆ ಬರಲ್ಲ. ಸೊ ಕೇವಲ ಎಕ್ಸ್ ಅಷ್ಟೇ ಮಾತ್ರ ಸಾಮಾನ್ಯವಾಗಿದೆ. ಎಕ್ಸ್ ಜೊತೆಗೆ ಈಗ ಎಕ್ಸಲ್ಲಿ ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ತಗೊಂಡಾಗ ಎಕ್ಸ್ ಉಳಿಯುತ್ತೆ, ನಾಲ್ಕು ಎಕ್ಸಿಂದ ಎಕ್ಸ್ ತಗೊಂಡಾಗ ಸೊ ಇದು ನಾಲ್ಕು ಉಳಿಯುತ್ತೆ. ಸೊ ಪ್ಲಸ್ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ, ಯಾವುದೇ ಸಾಮಾನ್ಯ ಎಕ್ಸ್ ಅಂಶಗಳು ಇಲ್ಲ. ತದನಂತರ ಇಲ್ಲಿ ಮೂರಿದೆ, ಇಲ್ಲಿ ಹನ್ನೆರಡಿದೆ. ಹಾಗಾದರೆ ಇಲ್ಲಿ ಹನ್ನೆರಡರ ಅಪವರ್ತನ ಮೂರ ನಾಲ್ಕಲೆ ಹನ್ನೆರಡು ಅಂತ ತಗೊತೀವಿ. ಮೂರು ಮತ್ತು ಮೂರನ್ನು ನಾನು ಕಾಮನ್ ತಗೊತೀನಿ. ಸೊ ಮೂರು ಎಕ್ಸಿಂದ ಮೂರು ತಗೊಂಡಾಗ ಎಕ್ಸ್ ಉಳಿಯುತ್ತೆ, ಪ್ಲಸ್ ಹನ್ನೆರಡು ಅಂದರೆ ಮೂರ ನಾಲ್ಕು ಹನ್ನೆರಡು, ಮೂರನ್ನು ತೆಗೆದಾಗ ನಾಲ್ಕು ಉಳಿಯುತ್ತೆ. ಸೊ ಫೈನಲಿ ಎಕ್ಸ್ ಪ್ಲಸ್ ನಾಲ್ಕು, ಇದು ಎಕ್ಸ್ ಪ್ಲಸ್ ನಾಲ್ಕು ಕಾಮನ್ ತೊಗೊತೀನಿ. ಹಾಗಾದರೆ ಫರ್ದರ್ ಉಳಿದಿರೋದೇನು? ಎಕ್ಸ್ ಪ್ಲಸ್ ಮೂರು. ಸೊ ಹಾಗಾದರೆ ಪಿ ಆಫ್ ಎಕ್ಸ್ ಏನಾಯಿತು? ಎಕ್ಸ್ ಪ್ಲಸ್ ನಾಲ್ಕು ಬಂತು ಮತ್ತು ಎಕ್ಸ್ ಪ್ಲಸ್ ಮೂರು ಬಂತು. ಸೊ ಇದನ್ನೇ ನಾವು ಏನಂತ ತೊಗೋಬೋದು? ಅಲ್ಫಾ ಮತ್ತು ಬೀಟಾ ಅಂತ ತಗೊತೀವಿ. ಸೊ ಅಲ್ಫ್ ಎಕ್ಸ್ ಪ್ಲಸ್ ನಾಲ್ಕು is equals to zero ಆಗುತ್ತೆ, x is equals to minus ನಾಲ್ಕು ಆಗುತ್ತೆ. ಇದರ ಅರ್ಥ ಏನಂದರೆ ಅಲ್ಫಾ ಅಂದರೆ ಮೈನಸ್ ನಾಲ್ಕು ಆಯಿತು ಅಂತ, ಅಥವಾ ಎಕ್ಸ್ ಎಕ್ಸ್ ಪ್ಲಸ್ ಮೂರು is equals to ಸೊನ್ನೆ ಆಯಿತು, x is equals to minus ಮೂರು ಆಯಿತು. ಹಾಗಾದರೆ ಬೀಟಾ ಅಂದರೆ ಎಷ್ಟು ಬಂತು? ಮೈನಸ್ ನಾಲ್ಕು ಬಂತು. ಸೊ ಈ ರೀತಿಯಾಗಿ ಈ ಲೆಕ್ಕಗಳನ್ನು ಅಲ್ಫಾ ಮತ್ತು ಬೀಟಾಗಳನ್ನು ನಾವು ಈಸಿಯಾಗಿ ಸರಳವಾಗಿ ಕಂಡುಹಿಡಿಬೋದು. ತುಂಬ ಈಸಿಯಾಗಿರ್ತಕ್ಕಂಥ ಕ್ವಶನ್ ಆಗಿರ್ತದೆ. ದಯವಿಟ್ಟು ಇದನ್ನು ಎಲ್ಲರೂ ನೋಡಿ ಪ್ರಾಕ್ಟೀಸ್ ಮಾಡಬೇಕು ಅಂಥೇಳಿ ನಿಮ್ಮಲ್ಲಿ ಸೂಚನೆಯನ್ನು ಕೊಡ್ತಾಯಿದ್ದೀನಿ. ಧನ್ಯವಾದಗಳು.